ಜಾತಕದಲ್ಲಿ ಶನಿ ಯಾವ ಮನೆಯಲ್ಲಿದ್ರೆ ಒಂದು ಅದ್ಭುತವಾದ ರಿಸಲ್ಟ್ಸ್ ಕೊಡ್ಬೋದು ಅಂತ ಒಂದು ಸಂಕ್ಷಿಪ್ತವಾದ ಒಂದು ಚರ್ಚೆ ಮಾಡೋಣ ಮಿತ್ರ. ಶನಿ ಒಂದೇ ಮನೆಯಲ್ಲಿ not good. ವಿಶೇಷವಾಗಿ ಶನಿ ಒಂದೇ ಮನೆಯಲ್ಲಿದ್ದಾಗ ವ್ಯಕ್ತಿಯ ಮಂದ ಬುದ್ಧಿ ಬರ್ಬೋದು, ವಯಸ್ಸಿಗಿಂತಲೂ ಅಧಿಕವಾದ ಮೆಚುರಿಟಿ ಬಹಳ ಬೇಗ ಬರ್ಬೋದು. ಅರ್ಥ ಏನು ಅಂದ್ರೆ ಜಾಸ್ತಿ ನಗೋದಿಲ್ಲ, ಯಾವಾಗಲೂ ಸೀರಿಯಸ್ ಆಗಿರೋದು, ಮುಖ ಗಂಟಕ್ಕೊಂಡಿರೋದು, ಇದು ಶನಿ ಒಂದೇ ಮನೆಯಲ್ಲಿ ಮಾಡ್ತಾನೆ. ಶನಿ ಒಂದೇ ಮನೆಯಲ್ಲಿ ಶನಿ, ಕೇತು, ಚಂದ್ರಮ ಮೂರೂ ಜನ ಒಂದೇ ಮನೆ ಲಗ್ನದಲ್ಲೇ ಕೂತ್ಕೊಂಡ್ರೆ ವ್ಯಕ್ತಿ ಬುದ್ಧಿಮಾಂದ್ಯ, ಹುಚ್ಚನ ಆಗ್ಬೋದು, ಮನೋರೋಗಿ ಆಗ್ಬೋದು. ಸೊ ಒಂದೇ ಮನೆಯಲ್ಲಿ ಶನಿ ಬಂದಾಗ ವಯಸ್ಸು 28 ಆದರೂ ಕೂಡ 40ರ ತರ ಕಾಣ್ತಾರೆ. ಸೊ ಇದೆಲ್ಲ ಏನಿದೆ ನೆಗೆಟಿವ್ ಅಂಶಗಳು ಜಾಸ್ತಿ ಇದೆ ಶನಿ ಒಂದೇ ಮನೆಯಲ್ಲಿದ್ದಾಗ. ಶನಿ ಒಂದೇ ಮನೆಯಲ್ಲಿದ್ದಾಗ ಕೆಲವು ಸಾರಿ ಲೈಫಲ್ಲಿ ಎಲ್ಲವೂ ಕೂಡ ತಡವಾಗಿ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ಇವೆಲ್ಲ ಏನಿದೆ side effects of Shani in first house. Shani ಎರಡನೇ ಮನೆಯಲ್ಲೂ ಕೂಡ not good. Only ತುಲಾ ಶನಿ, ಮಕರೇಚ ಶನಿ ಮತ್ತು ಕುಂಭಸ್ಥ ಶನಿ, ಈ ಮೂರು ಜನ ಮಾತ್ರ ಏನೋ ದುಡ್ಡು ಕೊಡ್ಬೋದು ನಿಮಗೆ ಅಂತರ್ದಶ ಮಹಾದಶದಲ್ಲಿ. ಬಟ್ ಬೇರೆ ಎಲ್ಲ ಶನಿ ಎರಡನೇ ಮನೆಯಲ್ಲಿ ಕುಟುಂಬದಲ್ಲಿ ಪ್ರಾಬ್ಲಮ್ಸ್ ತರ್ತವೆ, ಬ್ಯಾಂಕ್ ಸೇವಿಂಗ್ಸ್ ಅಲ್ಲಿ ಸಮಸ್ಯೆಗಳು ತರ್ತವೆ. ಬಹಳ ಎಷ್ಟು ದುಡಿದ್ರೂ ಕೂಡ ಬ್ಯಾಂಕ್ ಸೇವಿಂಗ್ಸ್ ಅಪ್ ಆಗೋದಿಲ್ಲ ಅಥವಾ ವೆರಿ ಸ್ಲೋ ಇರ್ತದೆ. ಮತ್ತು ಹಲ್ಲಿನ ಸಮಸ್ಯೆಗಳು ಕೊಡ್ತದೆ. ಸ್ಟ್ರೀಟ್ ಫುಡ್ ಜಾಸ್ತಿ ತಿನ್ನಬೇಕು ಅಂತ ಹಂಬಲ ಅಥವಾ ಅನಾರೋಗ್ಯಕರ ಆಹಾರದಿಂದ ಆರೋಗ್ಯ ಹಾಳಾಗುವಂತ ಚಾನ್ಸಸ್. ಇವನ್ ಥರ್ಡ್ ಹೌಸಲ್ಲೂ ಕೂಡ ಶನಿ not good, fourth ಅಲ್ಲಿಯೂ not good, fifth ಅಲ್ಲಿಯೂ not good, ಸಂತಾನಕ್ಕೆ ಸಮಸ್ಯೆ ಬರುತ್ತೆ. ಸಿಕ್ಸ್ತ್ ಅಲ್ಲಿಯೂ ಕೂಡ not good, ಕೆಲವೊಂದು ಪ್ರಾಬ್ಲಮ್ಸ್ ತರ್ತದೆ. ಲೋನ್ ಬೇಕಾದವ್ರಿಗೆ ಲೋನ್ ಆಗೋದಿಲ್ಲ, ಕೋರ್ಟು ಕಚೇರಿ ಕೇಸ್ ನಡೆದಿತ್ತಂದ್ರೆ ತುಂಬಾ ಲೇಟಾಗಿ ಇದಾಗತ್ತೆ. ಸೊ ಮತ್ತು ಅಕಸ್ಮಾತ್ ಏಳನೇ ಮನೆ ಶನಿ ಬಂದ್ಬಿಟ್ಟು ಆರನೇ ಮನೆಯಲ್ಲಿ ಕೂತ ಅಂದ್ರೆ ಡೈವೋರ್ಸ್ ಆಗುತ್ತೆ. ಮತ್ತು ಆ ಡೈವೋರ್ಸ್ ಕೇಸ್ ತುಂಬಾ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಹೋಗುತ್ತೆ. Seventh house Shani is also not good, marriage late ಆಗುತ್ತೆ. ಏಟ್ತ್ ಹೌಸ್ ಶನಿ ಗುಡ್. ಯಾಕೆ ಗುಡ್ ಅಂದ್ರೆ ಅವನು ಲಾಂಗ್ ಲೈಫ್ ಸ್ಪ್ಯಾನ್ ಕೊಡ್ತಾರೆ ಶನಿ ಎಂಟನೇ ಮನೆಯಲ್ಲಿ. ಯಾಕಂದ್ರೆ ಎಂಟನೇ ಮನೆ ಸಾವಿಗೆ ಸಂಬಂಧಪಟ್ಟ ಮನೆ. ಅಲ್ಲಿ ಬಂದು ಶನಿ ಕೂತ್ಕೊಂಡಾಗ ತಡವಾಗಿ ಎಲ್ಲ ಶನಿ ಯಾವ ಮನೆಯಲ್ಲಿ ಕೂತ್ಕೋತಾನೆ ಅದು ವಿಷಯ ತಡವಾಗಿ ಸಿಗ್ತದೆ. ಸೊ ಹಿಂಗಾಗಿ ಸಾವು ತಡವಾಗಿ ಬರ್ತದೆ. ಓಕೆ, ಸಾಯ್ಬೇಕಂತ ಎಷ್ಟು ಇಚ್ಛೆ ಇದ್ರೂ ಕೂಡ ಆ ವ್ಯಕ್ತಿ ಸಾಯೋದಿಲ್ಲ, ಭಾರಿ ಕಷ್ಟಪಟ್ಟು ಸಾಯ್ತಾನೆ. ಫುಲ್ ಹಣ್ಣು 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 ಮುದುಕನಾಗಿ ಸಾಯ್ತಾನೆ. Only condition is sixth house lord strong ಇರಬೇಕು, ಸ್ವಲ್ಪ ಲಗ್ನೇಶ ಸ್ಟ್ರಾಂಗ್ ಇದ್ರೆ ಸಾಕು. ನೈನ್ತ್ ಹೌಸ್ ಶನಿನೂ ಅಷ್ಟೊಂದೇನು ಒಳ್ಳೇದಲ್ಲ. 10th house Shani ಕೂಡ not good. 10th house ಅಲ್ಲಿ ಶನಿ ಇದ್ದಾಗ ಏನ್ ಮಾಡುತ್ತೆ, ನಮ್ಮ ಫ್ರೆಂಡ್ಸ್ ಎಲ್ಲ ಅತಿ ಬೇಗ ಜಾಬ್ ಮಾಡ್ಕೊಂಡು ಎಲ್ಲ ಉದ್ಧಾರ ಆಗ್ಬಿಟ್ರು ಮಾರಾಯ, ನಾನು ಇಲ್ಲೂ ಇಲ್ಲೇ ಇದ್ದೀನಿ ಅಂತ ಭಾವನೆ ಬರ್ಲಿಕ್ಕೆ ಶುರು ಮಾಡುತ್ತೆ. ಎಷ್ಟು ತಿಕ್ಕಿ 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 ದುಡಿದ್ರು ಕೂಡ ಏಳಿಗೆ 42, 45, 40ರ ಮೇಲೇನೆ ಆಗುತ್ತೆ. 11ನೇ ಮನೆಯಲ್ಲಿ ಶನಿ ಚೆನ್ನಾಗಂತಾರೆ, ಬಟ್ ನನ್ನ ಪ್ರಕಾರ ಅಲ್ಲ. ಓಕೆ, 11ನೇ ಮನೆಯಲ್ಲಿ ಶನಿ ಬೇಕು ಒಳ್ಳೇದು ಅಂದ್ರೆ ತುಲಾ, ಕುಂಭ ಇವೆರಡು ಮಾತ್ರ ಇರ್ಬೇಕು, ಇದ್ರೆ ಒಳ್ಳೇದು. ಇಲ್ಲಿದ್ರೆ ಅಷ್ಟೊಂದೇನು ದುಡ್ಡು ನಿಮಗೆ ನೋಡ್ಲಿಕ್ಕೆ ಸಿಗಲ್ಲ.
12ನೇ ಮನೆಯಲ್ಲಿ ಶನಿ one of the top most ಶನಿ ಅಂದ್ರೆ 12ನೇ ಮನೆಯಲ್ಲಿ ನಿಮಗೆ. ಕಾರಣ ಏನು ಅಂದ್ರೆ ಆಸ್ಪತ್ರೆಗೆ ದುಡ್ಡು ತುಂಬಾ ಕಡಿಮೆ ಖರ್ಚು ಮಾಡಿಸುತ್ತೆ, ಮೋಕ್ಷ ತುಂಬಾ ಲೇಟ್ ಆಗಿ ಸಿಗುತ್ತೆ. ಅರ್ಥಾತ್ ಮತ್ತೆ ಸಾವು ಕೂಡ ಸ್ವಲ್ಪ ಲೇಟ್ ಆಗಿ ಬರೋದು. ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡಿಸೋದು ಅಂದ್ರೆ, ಕಡಿಮೆ ಮಾಡಿಸೋದು ಅಂದ್ರೆ, ಯಾಕಂದ್ರೆ 12ನೇ ಮನೆ ಆಸ್ಪತ್ರೆಗೆ ದುಡ್ಡು ಖರ್ಚಾಗೋದು, ಕೋರ್ಟ್ ಕಚೇರಿಗೆ ದುಡ್ಡು ಖರ್ಚಾಗೋದು. ಸೊ ಇದೆಲ್ಲ ಏನಿದೆ 12ನೇ ಮನೆ. ಅಲ್ಲಿ ಶನಿ ಬಂದು ಕೂತಾಗ ಆರೋಗ್ಯಕ್ಕೆ ಸಂಬಂಧಪಟ್ಟದ ಖರ್ಚುಗಳು ತುಂಬಾ ಕಡಿಮೆ ಮಾಡಿಸ್ತಾರೆ. ಮತ್ತು 12ನೇ ಮನೇಲಿ ಶನಿ ಇದ್ದವರು ತುಂಬಾ ಜಿಪುಣರಿರ್ತಾರೆ, ಜುಗ್ಗ. ಓಕೆ, ಕೋಟಿಗಟ್ಟಲೆ ಆಸ್ತಿ ಬಿದ್ದಿರುತ್ತೆ. ಒಂದು ಸಿಂಪಲ್ ಸಿಂಪಲ್ ಶರ್ಟ್ ತಗೋಬೇಕಂದ್ರೂ ಕೂಡ ತಿಂಗಳಾನ್ಗಟ್ಲೆ ವಿಚಾರ ಮಾಡಿ, 10 ಸರಿ ವಿಚಾರ ಮಾಡಿ, ಏನಾದ್ರೂ ಆಫರ್ ಇದೆ ಅಂತ ನೋಡಿ, ಅದನ್ನ ಮಾಡಿ ಇದನ್ನ ಮಾಡಿ ಆಮೇಲೆ ಖರೀದಿ ಮಾಡ್ತಾರೆ. 12ನೇ ಮನೇಲಿ ಶನಿ ಇದ್ದಾಗ ಖರ್ಚು ವ್ಯಯ ಕಡಿಮೆ ಮಾಡಿಸುತ್ತೆ. ಹಿಂಗಾಗಿ ವ್ಯಕ್ತಿ ಜಿಪುಣನಾಗ್ತಾರೆ ಮತ್ತು ಸೇವಿಂಗ್ಸ್ ಹೈ ಆಗುತ್ತೆ. ಯಾಕಂದ್ರೆ 12ನೇ ಮನೇಲಿ ಕೂತ್ಕೊಂಡಿರ್ತಾ ಶನಿ ಎರಡನೇ ಮನೆಯ ಮೇಲೂ ದೃಷ್ಟಿ ಹೋಗುತ್ತೆ. ಆರನೇ ಮನೆ ಮೇಲೆ ದೃಷ್ಟಿ ಬಿದ್ದಾಗ ವ್ಯಕ್ತಿ ಪ್ರಾಣಿ ಪ್ರಿಯನಾಗ್ತಾನೆ ಮತ್ತು ಸರ್ವೆಂಟ್ಸ್ ಮೇಲೆ ಅತ್ಯಂತ ಕನಿಕರ, ಅತ್ಯಂತ ಪ್ರೀತಿ ಉಳ್ಳವನಾಗ್ತಾನೆ. ಶನಿ 12ನೇ ಮನೇಲಿ ಕೂತ್ಕೊಂಡು ದೃಷ್ಟಿ ಆರನೇ ಮನೆ ಮೇಲೆ ಬಿದ್ರೆ ಪ್ರಾಣಿ ಅಂದ್ರೆ ಭಾರಿ ಇಷ್ಟ. ಅಥವಾ ಅವನ ಕೈ ಕೆಳಗಡೆ ಕೆಲಸ ಮಾಡೋರು ಅವ್ರು ಊಟ ಮಾಡಿದ್ರೋ ಇಲ್ಲ ಅಂತ ಫಸ್ಟ್ ಅವ್ರು ಊಟ ಆಗಿದ್ದು ಕನ್ಫರ್ಮೇಶನ್ ಆದ್ಮೇಲೆ ತಾನು ಊಟ ಮಾಡ್ತಾನೆ. ಸೊ ಆ ರೀತಿ ಒಂದು ಮೆಂಟಾಲಿಟಿ ವ್ಯಕ್ತಿ ಓನರ್ ಜಾತಕದಲ್ಲಿದ್ರೆ ಬರುತ್ತೆ. 8th and 12th house ಅಲ್ಲಿ ಇರುವಂತಹ ಶನಿ one of the finest ಶನಿ ನನ್ನ ಪ್ರಕಾರ. 12ನೇ ಮನೆಯಲ್ಲಿ ಶನಿದ್ ಒಂದು ಪ್ರಾಬ್ಲಮ್ ಏನು ಅಂದ್ರೆ, ನಿಮಗೆ ಫಾರಿನ್ ಹೋಗ್ಲಿಕ್ಕೆ ಬಿಡಲಿಲ್ಲ ಆತ. ಓಕೆ, ನೀವೇನಿದ್ರು ಕೂಡ ನಿಮ್ಮ ದೇಶದಲ್ಲೇ ಮಾಡಬೇಕು, ಫಾರಿನ್ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅಕಸ್ಮಾತ್ ಹೋದ್ರಿ ಅಂದ್ರೆ ಅಲ್ಲಿಂದ ವಾಪಸ್ ಬೇಗ ಬರ್ಲಿಕ್ಕೆ ಆಗಲ್ಲ ನಿಮ್ಗೆ.